Vegetable ಅವಲಕ್ಕಿನ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಚಿಕ್ಕದಾಗಿ ಈರುಳ್ಳಿ, ಟೊಮೆಟೊ, ಸೌತೆಕಾಯಿನ ಕಟ್ ಮಾಡ್ಕೋಬೇಕು. ಕ್ಯಾರೆಟು ಮತ್ತು ಕೊಬ್ಬರಿ ತುರಿನ ಮಾಡಿಟ್ಕೋಬೇಕು. ಮೆಣಸಿನ್ಕಾಯಿನ ಇಟ್ಕೊ ಕಟ್ ಮಾಡಿಟ್ಕೋಬೇಕು. ನೆಕ್ಸ್ಟ್ ಇವಾಗ ಒಂದು ಬಾಣಲೆಯಲ್ಲಿ ಶೇಂಗಾನ ಹಾಕಿ ಹುರಿಬೇಕು. ಅದನ್ನು ತೆಗೆದು ಒಂದು ಟೇಬಲ್ ಸ್ಪೂನಷ್ಟು ಆಯಿಲು, ಜೀರಿಗೆ, ಸಾಸಿವೆನ ಹಾಕಬೇಕು. ನೆಕ್ಸ್ಟ್ ಇದಕ್ಕೆ ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿ, ಇವಾಗ ಈರುಳ್ಳಿನ ಹಾಕಿ ಫ್ರೈ ಮಾಡಿ. ಈರುಳ್ಳಿನ ಹಸಿದು ಹಾಕಿದರೂ ನಡೆಯುತ್ತೆ, ಬಟ್ ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಅದು ಅದು ಹೋಗೋದಕ್ಕೋಸ್ಕರ ಅಷ್ಟೇ ಫ್ರೈ ಮಾಡಬೇಕು. ಫ್ರೈವರೆಗೂ ಫ್ರೈ ಆಗೋವರೆಗೂ ಬಿಡಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಉಪ್ಪು, ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ. ನಾನು ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ, ಮಾಮೂಲಿ ನಾರ್ಮಲ್ ಮನೇಲಿ ಯಾವುದಿರುತ್ತೋ ಅದನ್ನೇ ಹಾಕಿ. ನೆಕ್ಸ್ಟ್ ಇವಾಗ ಗ್ಯಾಸ್ ಆಫ್ ಮಾಡಬೇಕು. ಇದಕ್ಕೆ ಹಸಿ ತುರ್ಕೊಂಡಿರೋಂಥ ಹಸಿದಾಗಿರುವಂಥ ಕ್ಯಾರೆಟು, ಸೌತೆಕಾಯಿ, ಕೊಬ್ಬರಿ, ಟೊಮೆಟೊ, ಇವಾಗ ಹುರಿದಿದ್ವಲ್ಲ ಶೇಂಗಾ, ಅದನ್ನೂ ಆ್ಯಡ್ ಮಾಡಿ. ನೆಕ್ಸ್ಟ್ ಇವಾಗ ದಾಳಿಂಬೆ ಬೀಜ ಎಲ್ಲದನ್ನು ಹಾಕಿ. ಹಿಂಗೆ ತಿನ್ನೋದ್ರಿಂದ ಹೆಲ್ದಿನೂ ಇರುತ್ತೆ, ಆಮೇಲೆ ಈ ಥರ ಕಲರ್ಫುಲ್ಲಾಗಿಯೂ ಇರುತ್ತೆ ಫುಡ್ಡು ನೋಡೋದಕ್ಕೆ, ಆಮೇಲೆ ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ. ಇವಾಗ ಒಂದು ಬೌಲ್ನಲ್ಲಿ ಏನು ಅವಲಕ್ಕಿ ತೊಗೊಂಡಿರ್ತೀವಲ್ಲ ಅದನ್ನು ಹಾಕಿ, ಸ್ವಲ್ಪ ದಪ್ಪ ಇರಬೇಕು ಆ ಅವಲಕ್ಕಿನ ಹಾಕಿ. ಇವಾಗ ಇವನ್ನೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ನೋಡಿ, ಈ ಫುಡ್ಡಲ್ಲಿ ಎಷ್ಟು ಎಷ್ಟು ವೆರೈಟಿಯಾಗಿ ಕಾಣುತ್ತೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಹೆಲ್ತಿಗೂ ಅಷ್ಟೇ ಚೆನ್ನಾಗಿ. ನಾವು ತಿನ್ನೋ ಫುಡ್ಡು ಬರೀ ದೇಹಕ್ಕಲ್ಲ, ಮನಸ್ಸಿಗೂ ಶಾಂತಿನ ಕೊಡಬೇಕು, ನೆಮ್ಮದಿನ ಕೊಡಬೇಕು, ಲೈಟ್ ವೇಟನ್ನು ಇರಬೇಕು. ಸೊ ಈ ಥರ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಕಲರ್ಫುಲ್ಲಾಗಿ ಅವರು ಇಷ್ಟಪಟ್ಟು ತಿಂತಾರೆ. ಒಂದ್ಸರಿ ಮಾಡಿ ನೋಡಿರಿ, ಟ್ರೈ ಮಾಡಿ, ಎಷ್ಟು ಟೇಸ್ಟಾಗಿರುತ್ತೆ ಅಂತ. ಇವಾಗ ಹುರ್ಗಡ್ಲೆ ಇರುತ್ತಲ್ಲ, ಅದ್ರದ್ದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಆ್ಯಡ್ ಮಾಡ್ತೀನಿ. ಒಂದು ಟೂ ಸ್ಪೂನ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು.
ಈ ಥರ ಡೈಲಿ ವೀಡಿಯೋಸ್ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಫಸ್ಟು ನೀವು ಮಾಡಿ ತಿಂದು ಟೇಸ್ಟ್ ರುಚಿಯಾಗಿತ್ತು ಅಂದರೆ ಮಾತ್ರ ಮಾಡಿ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಇದು ಡಯೆಟ್ ಫುಡ್ಡು ಆಗುತ್ತೆ ಆ್ಯಂಡ್ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಆರೋಗ್ಯವಾಗಿ ಆರೋಗ್ಯಕರವಾದಂಥ ಹೆಲ್ದಿ ಫುಡ್ ನಿಮಗೋಸ್ಕರ ರೆಡಿಯಾಗಿದೆ.